ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರಾವಣ ಶನಿವಾರದ ಪ್ರಯುಕ್ತ ಒಂದು ವಿಶೇಷವಾದಂತಹ ಶನಿ ಮಹಾತ್ಮ ದೇವರ ಒಂದು ದರ್ಶನವನ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ದಯವಿಟ್ಟು ಶ್ರಾವಣ ಶನಿವಾರದ ಪ್ರಯುಕ್ತ ಶನೇಶ್ವರ ದೇವರ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ನೋಡಿ, ಈ ಒಂದು ದೇವಸ್ಥಾನಕ್ಕೆ ಎರಡು ಮಾರ್ಗಗಳ ಮೂಲಕ ಆಗಮಿಸಬಹುದು. ಎರಡು ಮಾರ್ಗ ಅಂದ್ರೆ ನಾವು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಮಲ್ಲಯ್ಯನಪುರ, ಈ ಒಂದು ಮಲ್ಲಯ್ಯನಪುರ ರಸ್ತೆಯನ್ನು ಅನುಸರಿಸಿ ಈ ಒಂದು ಶನೇಶ್ವರ ದೇವರ ಸನ್ನಿಧಿಗೆ ಆಗಮಿಸಬಹುದು. ಹಾಗೆಯೇ ಪುದುನಗರ, ಸೊ ಏನು ಈ ಒಂದು ಪುದುನಗರ ಮಾರ್ಗವನ್ನು ಸಹ ಅನುಸರಿಸಿ ಈ ಒಂದು ಶನೇಶ್ವರ ದೇವರ ಸನ್ನಿಧಿಗೆ ಆಗಮಿಸಬಹುದು. ನಾನಿವಾಗ ನಮ್ಮ ಕೌದಳ್ಳಿ ಮಾರ್ಗವಾಗಿ ರಾಮಪುರ ರಸ್ತೆಯನ್ನು ಅನುಸರಿಸಿ ಸೊ ಹೊಸದೊಡ್ಡಿ ಮಾರ್ಗವಾಗಿ ಈ ಒಂದು ಶನಿ ಮಹಾತ್ಮ ದೇವರ ಸನ್ನಿಧಿಗೆ ಆಗಮಿಸ್ತಾ ಇದ್ದೀನಿ. ಸೊ ಈ ಒಂದು ಪುಣ್ಯಕ್ಷೇತ್ರದ Google Map ಅನ್ನು ಅಳವಡಿಸ್ತೀನಿ. ಸೊ ಶನಿ ಮಹಾತ್ಮ ದೇವರ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವೂ ಸಹ ಆಗಮಿಸಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೇ ಶನಿ ಮಹಾತ್ಮ ದೇವರ ಸನ್ನಿಧಿ. ಸೊ ಇದುವೇ ಆದಿಪರಶಕ್ತಿ ದೇವರ ಸನ್ನಿಧಿ. ಸೊ ನಾನು ಈಗಾಗಲೇ ವಿಡಿಯೋಗಳನ್ನ ಪ್ರಸಾರ ಮಾಡ್ತಾ ಇರ್ತೇನೆ. ಸೊ ಇದು ಆದಿಪರಶಕ್ತಿ ದೇವರ ಒಂದು ನೋಡಿ, ಈ ಒಂದು ಬೆಟ್ಟ ಇದೆ ನೋಡಿ, ಆದಿಪರಶಕ್ತಿ ದೇವಸ್ಥಾನ. ಸೊ ಇಲ್ಲಿ ನಾನು ಝೂಮ್ ಮಾಡಿ ಹೇಳ್ಕೊತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಐತೆ ದೇವಸ್ಥಾನ. ಸೊ ಬಹಳ ಅದ್ಭುತವಾಗಿದೆ. ಸೊ ಇದರ ಎದುರುಗಡೆ ನಮ್ಗೆ ಶನಿ ಮಹಾತ್ಮ ದೇವಸ್ಥಾನ. ಸೊ ಇದುವೇ ಶನೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಬಲಗಡೆ ತಿರ್ಕೊಳ್ತಾ ಇದ್ದೀನಿ. ಇಲ್ಲಿ ನವತಾರೆ ಶನೇಶ್ವರ ಸ್ವಾಮಿಯವರ ದೇವಸ್ಥಾನದ ದರ್ಶನ ಭಕ್ತಾದಿಗಳಿಗೆ ದೊರೆಯುತ್ತಿದೆ. ಸೊ ಇಲ್ಲೆಲ್ಲ ರಸ್ತೆ ಇರಲಿಲ್ಲ, ಇವಾಗ ಬಹಳ ಚೆನ್ನಾಗಿ ರಸ್ತೆ ಮಾಡಿದ್ದಾರೆ. ಬಹಳ ಅದ್ಭುತವಾಗಿದೆ, ತಾವು ವೀಕ್ಷಣೆ ಮಾಡಿ. ನಾನು ಆವಾಗವಾಗ ನೋಡಿ ಈ ಒಂದು ಬೆಟ್ಟದ ಮೇಲೆ ರೀಲ್ಸ್ ವಿಡಿಯೋಗಳು ಮಾಡೋದಕ್ಕೆ ಅಂತ ಹೋಗ್ತಾ ಇರ್ತೀನಿ. ಆದಿಪರಶಕ್ತಿ ದೇವಸ್ಥಾನ ಇದು. ಸೊ ಇದುವೇ ಶನಿ ಮಹಾತ್ಮ ದೇವಸ್ಥಾನ. ಸೊ ಶ್ರಾವಣ ಶನಿವಾರದ ಪ್ರಯುಕ್ತ ಶನೇಶ್ವರ ದೇವರ ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸ್ತಾ ಇದ್ದೀನಿ. ಸೊ ಇದೇನೋ ಕ್ಲೈಮೇಟ್ ಒಂಥರ ಇದೆ. ಸೊ ಇದ್ಯಾಕೋ ಕ್ಯಾಮ್ರಾ ಚೆನ್ನಾಗೇ ಬರ್ತಾ ಇಲ್ಲ. ಬಂದೆ ಬಂದೆ. Wow, super. So ನಮ್ಮ ಹುಡುಗ ಒಂದು ಡೈ ಹೊಡ್ದ, ಚೆನ್ನಾಗಿ ಹೊಡ್ದ. ಇನ್ನೊಂದು ತೋಡಿಯ, ಸೂಪರ್. ಸೊ ನೇರವಾಗಿ ಶನೀಶ್ವರರ ದರ್ಶನ ಭಕ್ತಾದಿಗಳಿಗೆ ತೋರ್ಪಡಿಸ್ತಾ ಇದ್ದೀನಿ.
ಸ್ವಾಮಿ ನಮಸ್ಕಾರ. ಹೋಗು, ಆ ಕಡೆ ಹೋಗು. ಕೌದಳ್ಳಿಯವರು. ಹಾಂ, ಅಕೌಂಟ್ರು ನಂಜಪ್ಪನ ಮಂಗ.
ಓ ಹೌದಾ, ಸರಿ.
ಈಗ ಗೊತ್ತಾಯ್ತಾ?
ಇಲ್ಲ, ನಿಮ್ಮನ್ನ ಹಿಂದೆ ನೋಡಿದ್ದೀನಿ.
ಹಾಂ ಹಾಂ, ನಮ್ಮನ್ನ ವೀಡಿಯೋಗಳಲ್ಲಿ ನೋಡಿರ್ತೀರ.
ನೀವು ವಿಡಿಯೋಗಳು ಮಾಡ್ತೀರಾ ನೀವು ಇತ್ತೀಚೆಗೆ.
ಹಾಂ, ಹೌದು ಹೌದು ಹೌದು, ವೀಡಿಯೋಗಳಲ್ಲಿ ನೋಡಿರ್ತೀರ.
ಹೌದೌದು.
ಸೊ ನಿಮ್ಮ ಏನೋ ಶನಿಮಹಾತ್ಮ ದೇವಸ್ಥಾನನೂ ಸಹ ಭಕ್ತಾದಿಗಳಿಗೆ ಪರಿಚಯ ಮಾಡಿಕೊಡೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ.
ಮಾಡಿ ಮಾಡಿ.
ಶ್ರಾವಣ ಶನಿವಾರದ ಪ್ರಯುಕ್ತ ಶನೀಶ್ವರ ಸ್ವಾಮಿಯವರ ದರ್ಶನವನ್ನು ಪಡೆಯಿರಿ. ಸೊ ನಾನು Google Map ನ್ನು ಅಳವಡಿಸ್ತೀನಿ. ಸ್ವಾಮಿಯವರ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಧಾರಾಳವಾಗಿ ಆಗಮಿಸಬಹುದು. ಪೂಜೆ ಸಾಮಾನು ಕೊಟ್ಬಿಡು. ಏಯ್, ಶ್ರಾವಣ ಶನಿವಾರದ ಪ್ರಯುಕ್ತ ಶನೀಶ್ವರ ಸ್ವಾಮಿಯವರ ದೇವಸ್ಥಾನದ ದರ್ಶನವನ್ನು ಭಕ್ತಾದಿಗಳಿಗೆ ತೋರ್ಪಡಿಸ್ತಾ ಇದ್ದೀನಿ ಬಂಧುಗಳೇ. ನೋಡಿ, ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ, ಅತ್ಯದ್ಭುತವಾಗಿದೆ. ಸೊ Google Map ನ್ನು ಅಳವಡಿಸ್ತೀನಿ, ದಯವಿಟ್ಟು ಭಕ್ತಾದಿಗಳು ತಾವು ಸಹ ಆಗಮಿಸಿ. ಸೊ ಮಲೆ ಮಹದೇಶ್ವರರ ದರ್ಶನವನ್ನು ಸಹ ಇಲ್ಲಿ ಪಡೆಯಬಹುದು. ಸೊ ಮತ್ತೊಮ್ಮೆ ಶ್ರಾವಣ ಶನಿವಾರದ ಪ್ರಯುಕ್ತ ಶನೀಶ್ವರ ಸ್ವಾಮಿಯವರ ದರ್ಶನವನ್ನು ಭಕ್ತಾದಿಗಳು ಕಣ್ ತುಂಬಿಕೊಳ್ರಪ್ಪ. ಏನಾರು ಹೇಳ್ತೀರಾ? ಎಲ್ಲ ಭಕ್ತಾದಿಗಳು ಬನ್ನಿ ಅಷ್ಟೇ, ಸರಿ ಅಲ್ವಾ? ಧನ್ಯವಾದಗಳು.